ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ತಂತ್ರ ಬಗ್ಗೆ ಹೇಳ್ತಾ ಇದ್ದೇನೆ. ಬೆಳ್ಳುಳ್ಳಿಯಿಂದ ನೀವು ಯಾರನ್ನಾದರೂ ಕಳ್ಕೊಂಡಿದ್ರೆ, ಇಷ್ಟಪಟ್ಟವರು ದೂರ ಆಗಿದ್ದರೆ, ನಿಮ್ಮ ಮಾತು ಕೇಳ್ತಾ ಇಲ್ಲ, ಗಂಡ ಹೆಂಡತಿ ಇಬ್ಬರು ಜಗಳ ಆಗ್ತಾ ಇದೆ ಅಂತ ಅಂದ್ಕೊಂಡಿದ್ರೆ, ಯಾರನ್ನಾದರೂ vashikaran ಮಾಡ್ಕೋಬೇಕಂತಂದರೆ ಇದು ಮೂರು ಥರ ತಂತ್ರವನ್ನು ಮಾಡ್ಬೋದು. ಒಬ್ಬರನ್ನ ಕಳ್ಕೊಂಡಿದ್ದವ್ರನ್ನು ಪಡ್ಕೋಬೋದು, ಗಂಡ ಹೆಂಡತಿ ಸಮಸ್ಯೆ ಆಗಿದ್ರೂ ಮಾಡ್ಕೋಬೋದು, ವಶೀಕರಣದ್ದು ಮಾಡ್ಕೋಬೋದು. ಮೂರು ಥರ ಇದೆ ಇದರೊಳಗಡೆ. ನಿಮಗೆ ಈ ಮೂರದಲ್ಲಿ ಯಾವುದು ಸಮಸ್ಯೆ ಇದೆ ಅದಕ್ಕೆ ಮಾಡಬಹುದು. ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ಒಂದು 2 ಬೆಳ್ಳುಳ್ಳಿಯನ್ನು ತೊಗೊಂಡ್ಬಿಟ್ಟು ಸಂಪೂರ್ಣವಾಗಿ ವೀಕ್ಷಕರೇ, ಒಂದು ಕಪ್ಪು ಬಟ್ಟೆ ಇಲ್ಲ ಅಂದರೆ ಬಿಳಿ ಬಟ್ಟೆ ಒಳಗಡೆ ಆ ಬೆಳ್ಳುಳ್ಳಿ ಮೇಲೆ ಅವರ ಹೆಸರನ್ನು ಬರೆದ್ಬಿಟ್ಟು, ಬಟ್ಟೆ ಮೇಲೆ ನಿಮ್ಮ ಹೆಸರನ್ನು ಬರೆದ್ಬಿಟ್ಟು ಸಂಪೂರ್ಣವಾಗಿ ಆ ಬಿಳಿ ಬಟ್ಟೆಯಲ್ಲಿ ಈ ಒಂದು ಬೆಳ್ಳುಳ್ಳಿಯನ್ನು ಇಟ್ಬಿಟ್ಟು ಗಂಟು ಕಟ್ಬಿಟ್ಟು ವೀಕ್ಷಕರೇ, ಒಂದು ಸರಳವಾದ ಒಂದು ಮಂತ್ರ ಹೇಳ್ತೇನೆ. ಆ ಮಂತ್ರ ಏನಪ್ಪ ಅಂತ ಹೇಳ್ತೇನೆ ವೀಕ್ಷಕರೇ. ನಿಮ್ಮದು ಯಾವುದೇ ಒಂದು ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ, ಹಣಕಾಸಿಂದು ಯಾವುದೇ ಒಂದು ಸಮಸ್ಯೆ ಆಗಿರ್ಬೋದು, ಸುಮಾರು ಹತ್ರ ಕೇಳಿರ್ತೀರ, ನೋಡಿಬಿಟ್ಟು ಮಾಡಿರ್ತೀರ, ಪರಿಹಾರ ಸಿಕ್ಕಿರಲ್ಲ. ಡಿಸ್ಪ್ಲೇಲಿ ನಿಮ್ಮ ನಂಬರ್ ಕಾಣ್ತಿರ್ಬೋದು, ಆ ನಂಬರ್ಗೆ ಕಾಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ವೀಕ್ಷಕರೇ, ನಾವು ಕೇವಲ 2 ದಿನದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡ್ತೇವೆ. ಹೌದು ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ಸಂಪೂರ್ಣವಾಗಿ ಧರಿಸ್ಬಿಟ್ಟು ಒಂದು ಮಂತ್ರ ಹೇಳ್ತೀನಿ ಅಂತ ಹೇಳಿದೆ ನಿಮಗೆ ನಾನು. ಆ ಮಂತ್ರ ಏನಂದರೆ, ಓಂ ಕ್ಲೀಂ ಹ್ರೀಂ ಹೀಂ ಕ್ಲೀಂ ಪಟ್ ಸ್ವಹ ಅಂತ ಈ ಒಂದು ಮಂತ್ರ ಹೇಳಿಬಿಟ್ಟು 3 ಹೆಸರು ಜಾಗದಲ್ಲಿ ಬಿಸಾಕಿ ಬನ್ನಿ ಸಾಕು.